ಶನಿವಾರ ದಿನಾಂಕ ಎಂಟರಂದು ನವಲಿಹಾಳ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಧುಳಗನವಾಡಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು ನಂತರ ಉಪಸ್ಥಿತ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅನಿಸಿಕೆಗಳನ್ನು ಹೇಳಿದರು ಕಲಿಕಾ ಹಬ್ಬ ಎಂಬುದು ಸಂಪೂರ್ಣವಾಗಿ ಮಗುವಿನ ಒಂದು ಸ್ವಕಲಿಕೆಯ ಕಲಿಕಾ ವಿಧಾನವಾಗಿದೆ ನಮ್ಮ ಮನೆಗಳಲ್ಲಿ ಯಾವುದಾದರೂ ಹಬ್ಬವಿದ್ದಾಗ ನಮ್ಮೆಲ್ಲರೊಳಗೂ ಎಂಥ ಆಹ್ಲಾದಕರವಾದ ಲಹರಿಯೊಂದು ಆವಿರ್ಭವಿಸಿರುತ್ತದೆ ನಮಗೇ ಗೊತ್ತಿಲ್ಲದೆ ಮನೆಯ ಕೆಲಸಗಳಲ್ಲಿ ನಮ್ಮನ್ನು ನಾವು ಎಷ್ಟೊಂದು ಸಂತೋಷದಿಂದ ತೊಡಗಿಸಿಕೊಳ್ಳುತ್ತೇವೆ ಅದೆಷ್ಟು ಹೊಸ ವಿಚಾರಗಳನ್ನು ಹಿರಿಯರಿಂದ ನಮ್ಮ ಸ್ನೇಹಿತರಿಂದ ಸರೀಕರಿಂದ ತಿಳಿದುಕೊಳ್ಳುತ್ತೇವೆ ಅಲ್ಲಿ ಯಾವುದೇ ಒತ್ತಾಯವಿರುವುದಿಲ್ಲ ಹಬ್ಬವೆಂದಾಗ ಅಲ್ಲಿ ನಮ್ಮೆಲ್ಲರ ತನ್ಮಯವಾದ ಪಾಲ್ಗೊಳ್ಳುವಿಕೆ ಇರುತ್ತದೆ ಸ್ವಾತಂತ್ರ್ಯವಿರುತ್ತದೆ ಹುಡುಕಾಟವಿರುತ್ತದೆ ರುಚಿಕಟ್ಟಾದ ಅನುಭವವಿರುತ್ತದೆ ಹೀಗಾಗಿಯೇ ಹಬ್ಬ ಮುಗಿದಾಗ ಪ್ರತಿ ಮಗುವು ಅಯ್ಯೋ ಇಷ್ಟು ಬೇಗ ಹಬ್ಬ ಮುಗಿಯಿತಲ್ಲ ಎಂದು ಅವಲತ್ತುಕೊಳ್ಳುತ್ತದೆ ಇದು ಕಲಿಕೆಯಲ್ಲಿ ಏಕೆ ಆಗಬಾರದು ಖಂಡಿತ ಇಂತಹುದೇ ಒಂದು ಪ್ರಯತ್ನ ಕಲಿಕಾ ಹಬ್ಬ ಮಕ್ಕಳು ಸಂಭ್ರಮದಿಂದ ತನ್ನ ಸ್ನೇಹಿತರೊಂದಿಗೆ ಸೇರಿಕೊಂಡು ಒಡನಾಟದ ಕಲಿಕೆಯ ಮೂಲಕ ಪ್ರಶ್ನೆಗಳು ಪ್ರಯೋಗಗಳು ವೀಕ್ಷಣೆಗಳು ಹೀಗೆ ಅನುಭವಾತ್ಮಕವಾಗಿ ಕಲಿಯುವ ಯೋಜನೆಯಿದು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿ ಇಕ್ಕಲಮಾರ್ ನವಲಿಹಾಳ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಸಂಜೀವ್ ಹುಲ್ಲೋಳಿ ಎಸ್ಬಿಎಂಸಿ ಅಧ್ಯಕ್ಷರಾದ ಅಣ್ಣಪ್ಪ ಜೋಡೆಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್ ಕಮತೆ ಸಂಘದ ಪ್ರತಿನಿಧಿಗಳಾದ ಸವಿತಾ ಧೋತರ್ ಸತೀಶ ಶಿರಗಾವೆ ಯುವರಾಜ್ ಕಮತೆ ಆನಂದ ಕಮತೆ ಮಲ್ಲಪ್ಪ ಚಿಮಣೆ ಹಾಗೂ ನವಲಿಹಾಳ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಜರಿದ್ದರು ಕಾರ್ಯಕ್ರಮವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸಲು ವಿಜಯಮಾಲಾ ಕುಂಬಾರ್ ಎಸ್ ಮಿರ್ಜಿ ಶ್ರದ್ಧಾ ಸಂಕಾಜೆ ಆನಂದ್ ದಾಂಡಗೆ ರವಿ ಹಾಗೂ ಕಲಾಶಿಕ್ಷಕರಾದ ಗಜಾನನ ಕಾಂಬ್ಳೆ ಮುಂತಾದವರು ಸಹಕರಿಸಿದ್ದರು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಲು ಅತಿಥೇಯ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಸಹಕರಿಸಿದರು ನವಲಿಹಾಳ ಸಂಪನ್ಮೂಲ ವ್ಯಕ್ತಿಯಾದ ಬಸಪ್ಪ ಬನಸೋಡೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಧುಳಗನ್ವಾಡಿಯ ಮುಖ್ಯೋಪಾಧ್ಯಾಯರು ಆರ್ ಎಸ್ ಶೇಖಮ್ಮನವರ ನಿರೂಪಿಸಿ ವಂದಿಸಿದರು ಕ್ಯಾಮ್ರಾ ಪರ್ಸನ್ ಚೇತನ್ ಸನದಿ ಶಿವಬಸವ ಲೈವ್ ಹಬ್ಬ ಅಂತಂದ್ರೆ ಏನು ಮಕ್ಕಳ ಕಲಿಕೆಯನ್ನು ಸ್ಪರ್ಧಾತ್ಮಕವಾಗಿ ಗುರುತಿಸುವ ಸಲುವಾಗಿ ಮಕ್ಕಳಲ್ಲಿರುವಂತ ಭಯವನ್ನು ಹೋಗಿಲಾಡಿಸುವ ಸಲುವಾಗಿ ಒಂದು ಹಬ್ಬದ ರೀತಿಯಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಕಲಿಕೆಯನ್ನ ಕೊಟ್ಟಿದ್ದು ತನಗೆ ಬಚ್ಚು ಪರರಿಗೆ ಕೊಟ್ಟಿತ್ತು ಬೇಡ ಮುಂದೆ ಕಟ್ಟಿ ಬುತ್ತಿ ಸರ್ವಜ್ಞ ಆಗಲೇ ಎರಡು ಜನ ವಿದ್ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳಿರ್ಬೋದು ಅಥವಾ ಲೋಕಲ್ ಇಳಿಯವರ ಇರ್ಬೋದು ಸುಮಾರು ನಲವತ್ತ್ಮೂರು ಇಂಚಿನ ಎಲ್ ಇ ಡಿ ಟಿ ವಿಯನ್ನು ದಾನವಾಗಿ ಕೊಟ್ಟರು ಅದು ಅವರ ಅವ್ರಿಗೆ ಅಷ್ಟೇ ಅಲ್ಲ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೂ ಕೂಡ ಆ ಒಂದು ಪುಣ್ಯದ ಫಲ ಆ ಭಗವಂತ ಕರುಣಿಸಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊತೀನಿ ಅದರ ಜೊತೆಗೆ ಈ ಎಫ್ ಎಲ್ ಎನ್ ಅನ್ನು ಕಾರ್ಯಕ್ರಮ ఇది యాక్ బు ఏనా అన్న కురి గొప్పైతి బట్ ఇల్ గ్రామస్థి పోషకరిగే అద్ర ఏనా అన్న గొప్ప మొదలు మక్ కలికి హిందూ ఇది బర్తకంత మనంత మక్ ఎల్ యారు దండ్ర అల్ల ఎల్ జన్ ಬಟ್ ಅವರ ಕಲಿಕೆಯೊಳಗೆ ಹಿಂದುಳದಾರ ಅನ್ನ ನಮ್ಮ ಶಿಕ್ಷಕರ ಹೊಣೆಗಾರರು ಹೊಣೆಗಾರರು ಅಂತ ಹೇಳ್ತಾರೆ ಬಟ್ ನಮ್ಮ ಶಿಕ್ಷಕರ ಹೊಣೆಗಾರ ನಿಜವಾಗ್ಲೂ ಅಲ್ಲ ಏ ಮಕ್ಕಳ ಕಡೆ ಕೇಳ್ಬೇಕು ದಯವಿಟ್ಟು ಇಲ್ಲಿ ಮೇನ್ ಇವ್ರ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಬಗ್ಗೆ ಸ್ಟಡಿ ಮಾಡಿದ್ರ ಅದಕ್ಕೆ ಮೂಲ ಕಾರಣ ಅವ್ರ ತಂದೆ ತಾಯಿ ಅಥವಾ ಪೋಷಕರು ನೋಡ್ರಿ ಬೇಕ್ರ ನೀವ ಡೈಲಿ ಸ್ಟಾಲ್ಗೆ ರೆಗ್ಯುಲರ್ ಬರ್ತಕ್ಕಂಥ ಮಕ್ಕಳು ಯಾವ ಕೂಡ ಕಲಿಕೆಯಲ್ಲಿ ಹಿಂದುಳಿದಿಲ್ಲ ನೀವು ಶಿಕ್ಷಕರ ಸ್ಟಡಿ ಮಾಡಿರ್ಬೇಕ ಯಾವ ಮಗು ನಿರಂತರವಾಗಿ ಶಾಲೆಗೆ ಗೈರ್ ಇರ್ತದ ನೋಡು ಆ ಮಗು ಕಲಿಕೆಯಲ್ಲಿ ಅದಕ್ಕೆ ಕಾರಣ ಕಾರ್ನ್ ಯಾರ ಅಂದ್ರ ಅಲ್ಲಿರ್ತಕ್ಕಂತ ಅವ್ರ ತಂದೆ ತಾಯಿಗಳ ಪೋಷಕರ ಮಕ್ಕಳ ಬಗ್ಗೆ ಕಾಜಿ ಮಾಡಂಗಿಲ್ಲ ಅವರು ಈಗ ಒಂದು ಬೆಳೆ ಐತೆ ಅಂದ್ರ ಆ ಬೆಳೆ ಅದಕ್ ನೀರ್ ಹಾಸಾಕಿ ದಿನ ಹತ್ಸಲ ಹೋಗ್ತಾರ ಅವರು ಆದ್ರ ಈ ಸಣ್ಣ ಜೀವಂತ ಶಾಶ್ವತ ಬೆಳೆ ಇದೆ ಮಗು ಅಂದ್ರ ಇದ್ರ ಬಗ್ಗೆ ಕಾಜಿಮಾನಕ್ಕ ಇದ್ ಎಷ್ಟ್ ಕಲಿತತಿ ಓದತಿ ಅನ್ನೋದ್ ನೋಡಕ್ ಯಾರು ಬರಂಗಿಲ್ಲ ಮಂದ್ ಮನ್ಯಾಗು ವಿಚಾರ ಮಾಡ ಹಿಂಗಾಗಿ ಮಕ್ಕಳೇನಕಂದ್ರ ಕಲಿಕೆಯಲ್ಲಿ ಹಿಂದುಳಿತಾವು ಅಂತ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗಾಗಿ ಆ ಮಕ್ಕಳಿಗೆ ಅಕ್ಷರ ಜ್ಞಾನದ ಜೊತೆಗೆ ಸಂಖ್ಯೆಗಳ ಜ್ಞಾನವನ್ನು ಕೊಡ್ತಕ್ಕಂತ ಕಾರ್ಯಕ್ರಮ ಸರ್ಕಾರದ ಬಹಳ ಮಹತ್ವದ ಕಾರ್ಯಕ್ರಮ ಐತಿದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ ಇದ್ರೊಳಗ ನಮ್ ಎಲ್ಲಾ ಶಿಕ್ಷಕರ ಪಾತ್ರ ಏನಂದ್ರ ಎಸ್ ಡಿ ಎಂ ಶಿ ಅವರ ಪಾತ್ರ ಏನಂದ್ರ ಯಾವುದೇ ಮಗು ನಿರಂತರವಾಗಿ ಗೈರ ಉಳಿಲ್ದ ರೆಗ್ಯುಲರ್ ಸಾಲಿಗೆ ಬಂತಂದ್ರ ಆಟೋಮೆಟಿಕ್ ಮಗು ತಾನಾ ಏನಾಕೈತಿ ಅಂದ್ರ ಕಲಿತೈತಿ ಅಂತ ಒಂದು ಅವಕಾಶವನ್ನ ಎಲ್ಲ ಪಾಲಕರಿಗೂ ನಾವೆಲ್ಲ ಶಿಕ್ಷಕರ ಮನವರಿಕೆ ಮಾಡಿ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಈಗಾಗಲೇ ಸಮಯ ಆಗೈತಿ ನಾವ್ ಮಂದ್ರ ಇಲ್ಲಿವರೆಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಸಹ ಇಲಾಖೆ ವತಿಯಿಂದ ಮಾಡಿಕೊಂಡು ಬಂದಿವಿ ಇದು ವಿನೂತನ ಕಾರ್ಯಕ್ರಮ ಆ ಮಕ್ಕಳು ಏನ್ ಮಾಡಿದ್ರು ನಾವ್ ಐದಾರು ತಿಂಗಳವರೆಗೆ ಎಫ್ ಎಲ್ ಇರ್ತಕ್ಕಂಥ ಮಕ್ಕಳನ್ನ ನಾವು ಏನ್ ಮಾಡಿದ್ದೆವು ಓದಿದ್ದು ಬರೆಸಿದ್ದು ಬಟ್ ಆ ಮಕ್ಳು ಬರೀ ಅದರ ಅಷ್ಟೇ ಸೀಮಿತಗೊಳ್ಳದೆ ಅವ್ರಿಗೂ ಕೂಡ ಕೆಲವೊಂದು ಕಾರ್ಯಕ್ರಮಗಳದಾವು ಅವು ಕೂಡ ಅವ್ರಿಗೆ ಉತ್ತೇಜನವನ್ನ ನೀಡಬಲ್ಲ ಅಂತ ಕೆಲಸ ಆಯ್ದ ಮಕ್ಕಳನ್ನ ನಾವು ಏನ್ ಮಾಡಿದ್ದೇವೆ ಈ ಎಫ್ ಎಲ್ ಎನ್ನ ಕಲಿಕಾ ಹಬ್ಬಕ್ಕ ಆರಿಸ್ಕೊಂಡು ಬಂದು ಅವರಿಗೆ ಇಲ್ಲಿ ಏನ್ ಮಾಡ್ತೀವಿ ಒಂದು ತರಬೇತಿಯನ್ನು ಅಥವಾ ಅವರಿಗೆ ಅಗತ್ಯವಾದಂತಹ ಸಂಪನ್ಮೂಲವನ್ನು ನೀಡುತ್ತೇವೆ ಈ ಸಂಪನ್ಮೂಲವನ್ನ ಮಕ್ಕಳು ಪರಿಣಾಮಕಾರಿಯಾಗಿ ಬಳಸಿಕೊಂಡು ತಮ್ಮ ಒಂದು ಶಾಲೆಯಲ್ಲಿ ಇದನ್ನ ಏನ್ ಮಾಡಬೇಕು ಬಳಸ್ಕೊಳ್ಬೇಕೆಂದು ಹೇಳುವಂತಹ ಪದ ಸರ್ ಹೇರು ಫೌಂಡೇಶನ್ ಅಂಡ್ ನ್ಯಮರಿಸಿ ಮೂಲ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನ ಬಹುಶಃ ತಮಗೆಲ್ಲ ಗೊತ್ತಿರಬಹುದು ಈ ಮೊದಲೆಲ್ಲ ನಾವು ಕಲಿಬೇಕಾದ್ರೆ ಒಬ್ಬೊಬ್ಬರ ಶಿಕ್ಷಕರಿದ್ರು ಅವ್ರು ಒಂದನೇ ತರಗತಿಯಿಂದ ಏಳನೇ ತನಕ ನಮ್ಗೆ ಒಬ್ಬರ ಶಿಕ್ಷಕರು ಹೀಗಾಗಿ ನಾವು ಏನು ಕಲಿಬೇಕಾದ್ರೆ ಎಲ್ಲಿ ದೋಷ ಇರ್ತಿ ಅವ್ರು ಏಳು ವರ್ಷ ಸರಿಪಡಿಸಿದ್ರು ಇವಾಗ ಪರಿಸ್ಥಿತಿ ಹಾಗಿಲ್ಲ ಪ್ರತಿಯೊಂದು ತರಗತಿ ಒಬ್ಬ ಶಿಕ್ಷಕರು ಇರ್ತಾರೆ ಹೀಗಾಗಿ ಒಂದನೇ ತರಗತಿಯಲ್ಲಿ ಕೆಲವು ಏಪಾದ ಪರಿಕಲ್ಪನೆ ಮಗು ಕಲಿಯಿದ್ದಾಗ ಹಾಗೆ ಮುಂದೆ ಹೋಗ್ತಾನೆ ಆ ಎರಡನೇ ತರಗತಿ ತರಗತಿ ಬಂದ ಶಿಕ್ಷಕರ ಪಾತ್ರ ಅವರು ಆ ಬಗ್ಗೆ ಮಾಹಿತಿ ಇರೋದಿಲ್ಲ ಯಾಕಂದ್ರೆ ಆ ತರಗತಿ ಒಬ್ಬ ಶಿಕ್ಷಕರಿದ್ದಾಗ ಆ ಮಕ್ಕಳ ಕೊರತೆ ಮುಂದಿನ ಹಂತದ ಶಿಕ್ಷಕರಿಗೆ ಏನಪ್ಪಾ ಆ ತಿಳ್ಕೋಬೇಕು ಸ್ವಲ್ಪ ಸಮಯ ಆಗ್ಬೋದು ಆ ನಿಟ್ಟಿನಲ್ಲಿ ಈ ಮೂಲ ಹಂತದಲ್ಲಿ ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಈ ವಿಶೇಷವಾಗಿ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಈ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಿಪುಣ ಭಾರತ ಯೋಜನೆ ಆಶಯಂತೆ ನಮ್ಮ ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯ ವ್ಯಾಪ್ತಿನ ಸುಮಾರು ಇಪ್ಪತ್ತಾರು ಕ್ಲಸ್ಟರ್ಗಳಿಗೆ ಸಂಬಂಧಪಟ್ಟಿದೆ ಪ್ರತಿಯೊಂದು ಕ್ಲಸ್ಟರ್ನಲ್ಲಿ ಪ್ರತಿ ಕ್ಲಸ್ಟರ್ನಲ್ಲಿ ಇರುವಂಥ ಒಂದು ನೂರು ಈ ಎಫ್ ಎಲ್ ಎನ್ ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬದಲ್ಲಿ ಭಾಗವಹಿಸುವಂತ ಅವಕಾಶ ನಾವು ನೀಡಿದ್ದೀವಿ ಆ ನಿಟ್ಟಿನಲ್ಲಿ ಈ ಒಂದರಿಂದ ಐದನೇ ತರಗತಿ ಮಕ್ಕಳಲ್ಲಿ ಈ ಮೂಲ ಸಾಕ್ಷ್ಯಂದಾಗ ಆ ಓದು ಶುದ್ಧ ಬರಹ ಹಾಗೂ ಸರಳ ಲೆಕ್ಕಾಚಾರ ಈ ಮೂರೂ ಕೂಡ ಅಂತಂದ್ರೆ ಪ್ರತಿಯೊಂದು ಮಗು ಅದನ್ನ ಗಳಿಸಲೇಬೇಕು ಯಾವುದಾದ್ರೂ ಮಗು ಆ ಸಾಮರ್ಥ್ಯಗಳನ್ನ ಗಳಿಸಲೇ ಹೋದಲ್ಲಿ ಆ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಆ ಈಗಾಗಲೇ ನಮ್ಮಲ್ಲಿ ಈ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಅನ್ನುವಂತ ಒಂದು ಯೋಜನೆಯಲ್ಲಿ ಮಕ್ಕಳ ಎಲ್ಲ ಮಕ್ಕಳು ಈ ಮೂಲ ಸಾಕ್ಷರತೆಯ ಸಾಮರ್ಥ್ಯಗಳನ್ನ ಗಳಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ ಆ ಮಕ್ಕಳನ್ನ ಒಂದು ಪ್ರೋತ್ಸಾಹಿಸುವಂತ ನಿಟ್ಟಿನಲ್ಲಿ ಈ ಒಂದು ಕಲಿಕಾ ಹಬ್ಬನ ಆಯೋಜನೆ ಮಾಡಲಾಗಿದೆ ಈ ಒಂದು ಕಲಿಕಾ ಹಬ್ಬದಲ್ಲಿ ಆ ಮಕ್ಕಳು ಭಾಗಿಯಾಗಿ ಆ ಮಕ್ಕಳಿಗೆ ಮತ್ತಷ್ಟೇ ಪಾತ್ರ ಈ ಸಾಮರ್ಥ್ಯನ ಗಳಿಸುವಂತ ಪ್ರೇರೇಪಣೆ ಆಗಲಿ ಅನ್ನುವಂಥ ಉದ್ದೇಶದ ಈ ಒಂದು ಆ ಕಾರ್ಯಕ್ರಮ ಜೊತೆಗೆ ಯಾವುದೇ ಒಂದು ಮಗು ಈ ಬೇರೆ ಬೇರೆ ಹಂತ ತರಗತಿಯಲ್ಲಿ ಆ ದಾಟಿ ಹೋಗುವಾಗ ಕೆಲವು ಶಿಕ್ಷಕರು ಅಂತಂದ್ರೆ ಆ ಮಕ್ಕಳಿಗೆ ನೀಡಬೇಕಂತ ಕೆಲವು ಸಾಮರ್ಥ್ಯಗಳು ಉಳಿದಿದ್ರು ಕೂಡ ಅಂತಂದ್ರೆ ಈ ಒಂದು ಹಬ್ಬದಲ್ಲಿ ಅಥವಾ ಈ ಒಂದು ಕಲಿಕಾ ಸಾಮರ್ಥ್ಯಗಳನ್ನ ಗಳಿಸುವಂತಹ ಯೋಜನೆಯಲ್ಲಿ ಆ ಮಕ್ಕಳು ಗಳಿಸಲಿ ಅನ್ನುವಂಥ ಉದ್ದೇಶದೊಂದಿಗೆ ಏಪಾತಂದ್ರೆ ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ತಾವೆಲ್ಲರೂ ಕೂಡ ಈ ಏಳು ವಿಭಾಗದಲ್ಲಿ ಈ ಕಲಿಕಾ ಹಬ್ಬದಲ್ಲಿ ಸ್ಪರ್ಧೆಗಳನ್ನ ಆಯೋಜಿಸಲಾಗಿದೆ ಏಳು ಹಬ್ಬ ಏಳು ವಿಭಾಗದಲ್ಲಿ ಮಕ್ಕಳು ಸ್ಪಷ್ಟ ಆ ಗಟ್ಟಿ ಓದು ಮತ್ತು ಬರವಣಿಗೆ ರಸಪ್ರಶ್ನೆ ಸಂತೋಷದಾಯಕ ಗಣಿತ ನೋಡ್ರಿ ಮಕ್ಕಳು ಯಾವುದೇ ಗಣಿತವನ್ನ ಕಠಿಣವಾಗಿ ಸಂತೋಷದಾಯಕ ಗಣಿತ ಮತ್ತು ಕತೆ ಹೇಳುವುದು ಇನ್ನೊಂದು ಹಾಂ ಜ್ಞಾಪಕ ಪರೀಕ್ಷೆ ನೋಡ್ರಿ ಮಕ್ಕಳಂದ್ರೆ ಒಂದರಿಂದ ಐದನೇ ತರಗತಿಯ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಬಹಳಷ್ಟು ಇರ್ತದೆ ನಾವು ಅದಕ್ಕೆ ಏನಪ್ಪ ಉತ್ತೇಜನ ನೀಡಬೇಕು ಮಕ್ಕಳ ಒಂದರಿಂದ ಐದೈ ತಾರೀಕು ಮಕ್ಕಳು ಹತ್ತು ವರ್ಷದವರೆಗೆ ಮಕ್ಕಳ ಜ್ಞಾಪಕ ಶಕ್ತಿ ಅಪಾರವಾಗಿರುತ್ತೆ ಆ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಜ್ಞಾಪಕ ಶಕ್ತಿಯನ್ನು ಉತ್ತೇಜಿಸುವಂತಹ ಕಾರ್ಯಕ್ರಮವನ್ನು ನಾವು ಹಂಕೊಂಡ ಹಂಕೊಂಡಲ್ಲಿ ಆ ಮಕ್ಕಳ ಏನು ಆ ಮುಂದಿನ ಭವಿಷ್ಯದ ಅನುಕೂಲ ಜ್ಞಾಪಕ ಶಕ್ತಿ ವೃದ್ಧಿಸಲಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಎರಡನೇದು ಬುನಾದಿ ಹಂತದಲ್ಲಿ ಮಕ್ಕಳಿಗೆ ಈ ಸಾಮರ್ಥ್ಯಗಳು ಬಳಸ್ಕೊಂಡ್ರೆ ಏನಪ್ಪ ಮುಂದಿನ ಹಂತದಲ್ಲಿ ಏನಾದರೂ ಸ್ವಲ್ಪ ಕಲಿಕಾ ತೊಂದರೆ ಆದರೂ ಕೂಡ ತಮ್ಮಷ್ಟು ತಾವೇ ಏನ್ ಪಾತ್ರದನ್ನ ಗಳಿಸಿಕೊಂತ ಸಾಮರ್ಥ್ಯ ಬರ್ತೀವಿ ಯಾವ ರೀತಿ ಒಂದು ಕಟ್ಟಡ ಕಟ್ಟಡದ ಅಡಿಪಾಯ ಗಟ್ಟಿಯಾಗಿತ್ತಂದ್ರೆ ಅದರ ಮೇಲೆ ನಿಂತಂದ ಎಲ್ಲ ಗೋಡೆಗಳು ಅಂದ್ರೆ ಸದೃಢವಾಗಿತ್ತು ಆ ನಿಟ್ಟಿನಲ್ಲಿ ಮಕ್ಕಳು ಒಂದರಿಂದ ಒಂದು ಮಕ್ಕಳು ಈ ಬುನಾದಿ ಸಾಮರ್ಥ್ಯಗಳನ್ನ ತರಗತಿವಾರು ಬೆಳೆಸ್ಕೊಂಡ್ರೆ ಮುಂದೆ ಅವರ ತಮ್ಮ ಭವಿಷ್ಯದಲ್ಲಿ ಯಾವುದೇ ರೀತಿಯಂತ ತೊಂದರೆಗಳು ಅಥವಾ ಕಲಿಕೆಯಲ್ಲಿ ಸ್ವಲ್ಪ ಕೂಡ ತಮ್ಮಷ್ಟಕ್ಕೆ ತಾವೇನಪ್ಪ ಅಂದ್ರೆ ತಮ್ಮನ್ನು ಗಳಿಸ್ಕೊಳ್ಳುವಂಥ ಸಾಮರ್ಥ್ಯವನ್ನು ಪಡ್ಕೊತಾರೆ ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಒಂದು ಆಶೆ ಇದೆ ಈ ಆಶಯವನ್ನು ನಾವೆಲ್ಲರೂ ಕೂಡ ಅಂತಂದ್ರೆ ಪೂರೈಸುವಂಥ ಕೆಲಸವನ್ನು ಮಾಡಬೇಕು ಯಾಕೆಂದ್ರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಈ ಮಕ್ಕಳ ಶಿಕ್ಷಣಕ್ಕಾಗಿ ಹಲವಾರು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಬೇಕು ಹೀಗಾಗಿ ಆ ಹಣ ವ್ಯಯ ಆಗಬಾರ್ದು ಅಪವ್ಯಯ ಆಗಬಾರ್ದು ಅದರ ಅದರ ಸಾರ್ಥಕತೆಯನ್ನು ನಾವೇಪ್ಪ ಅಂದ್ರೆ ಪಡಿಬೇಕಾದ್ರೆ ನಾವು ನೀವೆಲ್ಲರೂ ಕೂಡ ಒಂದು ಜವಾಬ್ದಾರಿ ಇದೆ ಆ ಮಕ್ಕಳು ಕಲಿಕಾ ಕಲಿಕಾಫಲಗಳನ್ನು ಸಾಮರ್ಥ್ಯಗಳನ್ನು ಗಳಿಸುವಂಥ ಕೆಲಸದಲ್ಲಿ ನಾವೇಪ ನೆರವಾಗಬೇಕು ಆ ಕಾರ್ಯಕ್ರಮ ನಮ್ಗೆ ಶಾಲಾ ಆರ ತುರಾಯಿ ಹಾಕ್ತಾರೆ ಇಲ್ಲಿ ನಮ್ಗೆ ಕಿರೀಟ ಕಿರೀಟಕ್ಕೆ ಕಿರೀಟಂದ್ರೆ ಇದೊಂದು ವಿನೂತನ ಕಾರ್ಯಕ್ರಮ ಈ ನನಗೆ ಇದಂದ್ರೆ ಕಿರೀಟ ಹಾಕಿ ನೋಡಿ ನನಗೆ ಬಹಳ ಸಂತೋಷ ಇದೆ ಮತ್ತು ಈಗಾಗಲೇ ಈ ನನ್ನ ಮುದ್ದು ಮಕ್ಕಳ ಭವಿಷ್ಯ ನಿಮ್ಮ ಎಲ್ಲ ಶಿಕ್ಷಕ ವರ್ಗದವ್ರ ಕೈಯಲ್ಲಿದೆ ಅವ್ರಿಗೆ ನಾಲ್ಕು ಒಂದ್ಲಿ ನಾಲ್ಕು ಅಂದ್ರೆ ಅವ್ರು ನಾಲ್ಕು ಅಂತಂದ್ರು ನಾಲ್ಕು ಒಂದ್ಲಿ ನಾ ಅಂದ್ರೆ ಅವ್ರು ಐದು ಅಂತರು ಈ ಅಂದ್ರೆ ಈಗಾಗಲೇ ನೀವು ಈ ಮುದ್ದು ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಅಂದರೆ ಇದ್ರ ಒಂದು ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂದ್ರೆ ನಾವು ಒಂದು ದೊಡ್ಡ ಇಮಾರತ್ ಕಟ್ಟಬೇಕಾಗಿತ್ತು ಆ ಇಮಾರತ್ ಕಟ್ಟಬೇಕಾದ್ರೆ ನಮ್ಮ ಪಾಯ ಕಟ್ಟಬೇಕು ಅಂದ್ರೆ ನಾವು ನಮ್ಮ ಹುಡುಗರನ್ನ ಡಾಕ್ಟರ್ ಇಂಜಿನಿಯರ್ ಮಾಡಬೇಕಾಗಿತ್ತು ಅದಕ್ಕೆ ನಮ್ಮ ಪಾಯ ನಮ್ಗೆ ಗಟ್ಟಿತ್ತಂದರೆ ನಾವು ಅದನ್ನು ಡಾಕ್ಟರ್ ಇಂಜಿನಿಯರ್ ಮಾಡ್ತೀವಿ ಅದಕ್ಕೆ ನೀವು ಈ ಉದ್ದು ಮುದ್ದು ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿ ನೀವು ಹೆಂಗ್ ಸುಧಾರಣೆ ಮಾಡ್ಬೇಕಾದ್ರೆ ನೀವು ಈಗಾಗಲೇ ಗವರ್ಮೆಂಟ್ ಕಲಿಕಾ ಎಂತ ಕಾರ್ಯಕ್ರಮವನ್ನು ಹೊಣೆತು ಮಾಡಿ ಚಲೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ನನಗೆ ಮಾತಾಡಕ್ಕೆ ಅನುಮತಿ ಈ ಮಕ್ಕಳ ಬಹುಶಃ ಶಿಕ್ಷಕರ ಕೈಯಲ್ಲಿ ಇದ್ದಿದ್ದೇರ್ ಅದ್ರ ಜೊತೆಗೆ ಮಾತು ಆ್ಯಡ್ ಮಾಡಕ್ಕೆ ಹೇಳ್ತೀನಿ ನಮ್ಮ ಬಾಲಕರ ಕೈಯಾಗೂ ಬಹಳಷ್ಟ ಐತಿ ಯಾಕಂದ್ರ ನನಗೊಬ್ಬರು ಶಿಕ್ಷಕರು ಇದ್ರ ಈ ಸಾಲೆ ಅನ್ನೋದು ಏನೈತ್ರಿ ಆಮೇಲೆ ನಿಮ್ಮೂರ ಗುಡಿ ನಿಮ್ಮ ನಿಮ್ಮೂರು ಬಸ್ ಸ್ಟ್ಯಾಂಡ್ ಐತಿ ಆಮೇಲೆ ನಿಮ್ಮೂರ ಗ್ರಂಥಾಲಯ ಇವೇನಿದಾವು ಇದೆಲ್ಲ ನಿಮ್ಮ ಪ್ರತಿಯೊಬ್ಬರ ಹಕ್ಕಿದೆ ಪ್ರತಿಯೊಬ್ಬರದ ಆಸ್ತಿ ಪ್ರತಿಯೊಬ್ಬರದ ನಿಮ್ಮೂರದ ಆಸ್ತಿ ಇದೆ ನಮ್ಮೂರ ಸಾಲೆ ನಮ್ಮ ಮನಿ ಇದ್ದಂಗೆ ಇದೆ ನಮ್ಮ ಆಸ್ತಿ ಅಂದ್ರೆ ನಮ್ಮ ಮನೆ ಇದ್ದಂಗೆ ನಮ್ಮ ಹೊಲ ಇದ್ದಂಗೆ ಇದೆ ಆಸ್ತಿ ಅಂದ್ರೆ ಹಂಗ ಈಗ ಏನೈತಿ ಇದು ನಮ್ಮ ಮನಿ ಇದೆ ಇಲ್ಲಿ ನಮ್ಮ ಇಲ್ಲೇ ಇಲ್ಲೆ ಬರ್ಬೇಕು ಶಾಲಿಗೆ ನಾವ ಬಾಡಿಗೆ ಮನೆಯಾಗ ಇಡತ್ತೇವ ಅಂದ್ರ ಪ್ರೈವೇಟ್ ಶಾಲಿ ಅಂದ್ರ ಬೇರೆದವ್ರದ ಅದ ಬಾಡಿಗೆ ಮನೆ ನಮ್ಮ ಹುಡುಗನ್ ಕಲ್ಸಾಕತ್ತೇವು ನಮ್ಮ ಮನಿ ಬಿಟ್ಟು ಬ್ಯಾರೆದವ್ರಿಗೆ ನಮ್ಮ ಹುಡುಗನ ಕೊಟ್ಟ ಬಿಡತ್ತೇವ್ ಕಲೀಲಿ ಅಂತ ನಮ್ಮ ರಿಯಲ್ ಹೀರೋಗಳನ್ನ ತಯಾರು ಮಾಡ್ಬೇಕನ್ನ ಉದ್ದೇಶ ಅದ ರಿಯಲ್ ಹೀರೋಗಳು ಹೀರೋಗಳು ನಿಮ್ಗೆ ಗೊತ್ತಿದೆ ರಿಯಲ್ ಹೀರೋಗಳು ಬುದ್ಧ ಬಸವ ಗಾಂಧೀಜಿ ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ ಕಿರಣ್ ಪೇಟಿ ಇಂಥವ್ರನ್ನ ರೆಡಿ ಮಾಡ್ಬೇಕಾಗಿಲ್ಲ ಇಂತಹ ರಿಯಲ್ ಹೀರೋಗಳನ್ನು ತಯಾರು ಮಾಡುವಂತಹ ಒಂದು ಗುರಿಯನ್ನು ಹೊಂದಿದೀವಿ ನಿಮ್ಮ ಸಹಾಯ ಸರ್ಕಾರ ಇದೆ ಸಹಕಾರ ಇದೇ ರೀತಿಯಾಗಿ ನಮ್ಮ ಇಲಾಖೆ ಇದ್ದಿದ್ದೇ ಆಗಿದ್ರ ನಿಮ್ಮ ವಿಶ್ವಾಸವನ್ನು ನಾವು ನಿಜವಾಗ್ಲೂ ಇಲ್ಲಿ ಕೊಡ್ತೀವಿ ಅಂತ ಹೇಳುವಂತ ಒಂದು ವಿಶ್ವಾಸದೊಂದಿಗೆ ಈಗ ಅದೇ ರೀತಿಯಾಗಿ ಹೇಳ್ಬೇಕಂದ್ರೆ ನಾವು ಎರಡು ದಿನ ಆಯ್ತು ಇಲ್ಲೇ ಮಾಡಿ ಬರ್ತಾ ಇದ್ದೀವಿ ನಿಜವಾಗ್ಲೂ ದುರ್ಗನ್ವಾಡಿಯ ಒಂದು ಶಾಲೆ ಇಲ್ಲಿಯ ಜನ ಇಲ್ಲಿ ಒಂದು ಪರಿಸರ ನಮಗೆ ಬಹಳ ಅಂದ್ರೆ ಬಹಳ ಇಷ್ಟ ಆಯಿತು ಎಲ್ಲ ಕಾರ್ಯಕ್ರಮ ಪ್ರಾರಂಭ ತಯಾರಿಯಿಂದ ಇಟ್ಕೊಂಡು ಇವತ್ತಿನ ಕಾರ್ಯಕ್ರಮದವರೆಗೆ ಬಹಳ ಶಿಸ್ತಿನಿಂದ ಇಲ್ಲಿಯ ಜನರ ಸಹಕಾರ ಅವರಿವರನ್ನದೇ ಎಲ್ಲರ ಸಹಕಾರ ಕಾರ ನಮ್ಗೆ ಲಭಿಸಿದೆ ಒಂದು ಕಲಿಕಾ ಹಬ್ಬವನ್ನ ಇಲ್ಲಿ ಹಮ್ಮಿಕೊಂಡ ನಿಜವಾಗ್ಲೂ ಸಾರ್ಥಕ ಆಯಿತು ಅಂತ